ಹಾಯ್ ಎಲ್ಲ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದೇನಪ್ಪ ಇದು, ಈ ಥರ ಎಲ್ಲರೂ ಕೆಲಸ ಮಾಡ್ತಿದ್ದಾರೆ, ಏನು ಮದುವೆನೋ ಏನೋ ಫಂಕ್ಷನ್ನು ಏನಾದರೂ ಮಾಡ್ತಾರಾ, ಬೇಟೆ ಕಡಿತಾರಾ ಅಂತ ಅಂದ್ಕೊತಿರ್ಬೋದು ನೀವು. ಏನೂ ಇಲ್ಲ, ಬೇಟೆ ಇಲ್ಲ, ಮದುವೆ ಇಲ್ಲ, ಏನೂ ಇಲ್ಲ. ಅಲ್ಲಿ ಕುಂತಿದ್ದಾರಲ್ವ, ಅಜ್ಜಿ ಬಂದ್ಲಲ್ವ, ಅವ್ರ ಅಜ್ಜಿ ಮಗನೇ ಈ ಕಡೆ ಸೈಡಲ್ಲಿ ಕುಂತಿದ್ದಾರಲ್ವ, ಆಗ ರೆಡ್ ಶರ್ಟ್ ಹಾಕ್ಕೊಂಡು, ಅವರ ಈ ಹಸಿಮೆಣ್ಸಿನ್ಕಾಯಿ, ಸಾರಿ, ಒಣಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಪುಡಿ ಎಲ್ಲ ಅವರದೇನೆ. ಸೊ ಎಲ್ಲರೂ ಒಂದೊಂದು ಕೈ ಹಾಕಿದರೆ ಜಲ್ದಿ ಆಗುತ್ತೆ ಕೆಲಸ ಅಂತಂತ ನಾವೆಲ್ಲರೂ ಒಂದೊಂದು ಕೈ ಹಾಕಿದ್ವಿ. ಯಾಕಂದರೆ ಅವರು ವೈಫಿಗೆ ಒಂದು ಸ್ವಲ್ಪ ಹುಷಾರಿಲ್ಲ, ಅವ್ರ ಕೈಲಿ ಮಾಡೋದಾಗಲ್ಲ. ಸೊ ಹಾಗಾಗಿ ನಮ್ಮ ಮನೆ ಮೇಲೇ ಹಾಕಿದ್ರು, ಒಣ ಹಾಕಿದ್ರು ಒಣಮೆಣ್ಸಿನ್ಕಾಯಿ ಕೊತ್ತಂಬರಿ ಎಲ್ಲ. ಅದಕ್ಕೆ ನಮ್ಮ ಹಸ್ಬೆಂಡನ್ನು ಪುಡಿ ಮಾಡಿಸ್ಕೆ ಬರೋಣ ದುರ್ಗಕ್ಕೆ ಹೋಗಿ, ಅಂದರೆ ಜಿನ್ನ ಮಾಡಿಸ್ಕೆ ಬರೋಣ ಮಸಾಲೆ ಎಲ್ಲ ಅಂತ ಅಂದ್ರಲ್ವ. ಸೊ ಹಾಗಾಗಿ ಇನ್ನು ನಾವು ಹಾಗೆ ತಗೊಂಡೋಗ್ತೀನಿ ಅಂತ ಅಂದರು. ಅಂದರೆ ಒಣಮೆಣ್ಸಿನ್ಕಾಯಿ ತುಂಬ ಬಿಡಿಸ್ತಾನೆ ತೊಗೊಂಡೋದ್ರೆ ಖಾರದ ಪುಡಿ ಚೆನ್ನಾಗಿ ಬರಲ್ಲಲ್ವ. ಸೊ ಹಾಗಾಗಿ ನಾವೇ ಬಿಡಿಸ್ಕೊಡ್ತೀವಿ ಕೊಡು ಅಂತ ಇಸ್ಕೊಂಡ್ವಿ. ಇನ್ನು ಮಸಾಲೆ ಏನು ಅಂದರೆ ಅಂದಾಜು ಮಾಡಿ ಹಾಕ್ಬೇಕಲ್ವ, ಅರಿಶಿನದ ಪುಡಿ ಮಸಾಲೆ ಎಲ್ಲ ಅದೇನು ಹಾಕಿರಲಿಲ್ಲ. ಸೊ ಹಾಗಾಗಿ ನಾವೆಲ್ಲ ಮಾಡ್ಕೊಡ್ತೀನಿ ತಗೊಬರ್ರಿ ಮಾಮ ಅಂತ ಹೇಳಿದ್ವಿ, ಮಾಮ ಆಗಬೇಕು. ಸೊ ಹಾಗಾಗಿ ಇನ್ನು ಎಲ್ಲರೂ ಕುತ್ಕೊಂಡ್ವಿ, ಎಲ್ಲರೂ ಒಂದೊಂದು ಕೈ ಹಾಕಿದರೆ ಜಲ್ದಿ ಆಗುತ್ತೆ ಅಂತ. ಇನ್ನು ನಮ್ಮ ಹಸ್ಬೆಂಡು, ನಮ್ಮ ಹೆಣ್ಮಗಳು, ಆ ಮಾಮನು ಮತ್ತು ನಾನು, ನಮ್ಮ ಅಜ್ಜಿ ಮತ್ತು ಅವರಮ್ಮ, ಆ ಮಾಮರಮ್ಮ ಎಲ್ಲರೂ ಕುತ್ಕೊಂಡ್ವಿ. ಅಂದರೆ ನಮ್ಮ ಗೌರಮ್ಮ ಅಂತ ಇನ್ನೊಬ್ಬ ಹೆಣ್ಮಗಳು, ಆಕಿನೂ ಕುತ್ಕೊಂಡಿದ್ಲು, ಬಿಡಿಸಿದ್ಲು ಒಂದು ಸ್ವಲ್ಪ ಹೊತ್ತು. ಏನೋ ಅವರದೊಂದು ಸ್ವಲ್ಪ ರೇಷನ್ ಕಾರ್ಡಿಂದು 2 ವರ್ಷ ಆಗಿತ್ತು, ಅವ್ರ ಹಸ್ಬೆಂಡು ಬೇರೆ ರೇಷನ್ ಕಾರ್ಡಲ್ಲಿ ಇದ್ರಲ್ವ, ಅದು ಡಿಲೀಟ್ ಮಾಡಿಸ್ಬಿಟ್ಟು ಈ ರೇಷನ್ ಕಾರ್ಡಿಗೆ, ಅವ್ರದ್ದು ಹೊಸ ರೇಷನ್ ಕಾರ್ಡಿಗೆ ಸೇರ್ಪಡೆ ಮಾಡಿಸ್ಬೇಕು. 2 ವರ್ಷ ಆಗಿದೆ ಅವರದು ರೇಷನ್ ಕಾರ್ಡ್ ಡಿಲೀಟ್ ಮಾಡಿಸಿ. ಅವರದು ಅಕ್ನಾಲಜ್ಮೆಂಟು ಕೊಟ್ಟು ಬಂದಿದ್ದೀವಿ ಅಂತ ಹೇಳ್ತಾರೆ ಫುಡ್ ಆಫೀಸಿಗೆ. ಆದರೆ ಅವರು ಅಲ್ಲಿ ಚೆಕ್ ಮಾಡಿದರೆ ಸಿಸ್ಟಮಲ್ಲಿ ಅಕ್ನಾಲಜ್ಮೆಂಟ್ ಕೊಟ್ಟಿಲ್ಲ, ಅದಕ್ಕೆ ಅದು ಡಿಲೀಟ್ ಆಗಿಲ್ಲ ಅಂತ ತೋರಿಸ್ತಿದೆ. ಅದಕ್ಕೆ ಸೊಸೈಟಿ ಮೇಡಮ್ ಏನೋ ನಾನು ಮಾಡಿಸ್ತೀನಿ, ಅದು ಅಕ್ನಾಲಜ್ಮೆಂಟ್ ತೊಗೊಬರ್ರಿ ಅಂತ ಹೇಳಿದ್ರಂತೆ. ನಾನೇ ಮೊನ್ನೆ ತಕ್ಕೊಟ್ಟಿದ್ದೆ. ಅದಕ್ಕೆ ಇವತ್ತೊಂದು ಜೆರಾಕ್ಸ್ ಮಾಡಿಸ್ಕೊಂಡು ತೊಗೊಂಡು ಹೋದ್ಲು. ಕೊಟ್ಟು ಬರ್ತೀನಿ ಜಲ್ದಿ, ಇನ್ನು ಅವ್ರಿಗೆ ಕೊಟ್ಟು ಬಂದು ಬರ್ತೀನಿ ನಾನು ಅಂತ ಹೇಳಿ ಆಕೆ ಹೋದ್ಲು. ನಾನು ಜೆರಾಕ್ಸ್ ಮಾಡಿ ಕೊಟ್ಟೆ, ಇನ್ನು ಆಕೆ ಹೋದ್ಲು ಅವ್ರಿಗೆ ಕೊಟ್ಟು ಬರೋಕ್ಕೆ ಅಂತ. ಇನ್ನು ನಮ್ಮ ಅಜ್ಜಿ ಬಂದು ಕೊತ್ತಂಬರಿ ಕಾಳು ಮಾಡ್ತಿದ್ಲು. ನಾನಿನ್ನೂ ಚಕ್ಕೆ ಮತ್ತು ಮೆಣಸು, ಏಲಕ್ಕಿ ಅದೆಲ್ಲ ಎಷ್ಟು ಬೇಕು, 4 ಕೆಜಿಗಂತಿದ್ದು, ಈ 4 ಕೆಜಿ ಕೊತ್ತಂಬರಿ ಕಾಳಿರೋದು ಎಷ್ಟು ಬೇಕು ಅಂತ ನಾನೇ ಅಂದಾಜು ಮಾಡಿ, ಅಂದರೆ ಸಾಂಬಾರ ನನ್ನ ಮನೇಲಿ ನಾನೇ ಅಲ್ವಾ ಮಾಡ್ಕೊಳ್ಳೋದು, ಸೊ ಹಾಗಾಗಿ ನೀನೇ ಹಾಕಮ್ಮ ಅಂತಂದ ಮಾಮ. ಸೊ ಹಾಗಾಗಿ ನಾನೇ ಎಲ್ಲ ಅಂದಾಜು ಮಾಡಿ ಎಲ್ಲ ಒಂದು ಅಳ್ತಿಗೆ ಹಾಕಿದೆ. 4 ಕೆಜಿ ಎಷ್ಟು ಬೇಕೋ ಅಷ್ಟು ಹಾಕಿದೆ. ಇನ್ನು ಅರಿಶಿನ ಬಂದು 1/4 ಕೆಜಿ ಸೀದಾ ಹಾಕಿದೆ, ಯಾಕಂದರೆ 4 ಕೆಜಿ ಅಲ್ವಾ, ಇರಲಿ ಸರಿ ಹೋಗುತ್ತೆ ಅಂತ ಹೊಂದ್ಕೊಳುತ್ತೆ. ಇನ್ನು ಮೇಲೆ ನಾವು ಖಾರದ ಪುಡಿ ಏನು ಹಾಕೋದು ಬೇಕಿರಲ್ಲ, ಸಾರಿ ಖಾರದ ಪುಡಿ ಅಲ್ಲ, ಅರ್ಶಿನದ ಪುಡಿ ಏನು ಹಾಕೋದು ಬೇಕಿರಲ್ಲ ಸಾರಿಗೆ. ಸೊ ಹಾಗಾಗಿ ಇನ್ನು 1/4 ಕೆಜಿ ಹಾಕಿದೆ. ತುಂಬೂ ಬಿಡ್ಸವಾದವು ಒಣಮೆಣ್ಸಿನ್ಕಾಯಿ. ನನ್ನ ಮಗ ನೋಡಿ ಅರಿಶಿನ ಜೊಜ್ಕೊಬಿಟ್ಟು ಒಂದು ಕೊಂಬು ತೊಗೊಂಡು ಕವರಿಗೆ ಹಾಕ್ಕೊಂಡು ಈ ಥರ ನೀರು ಹಾಕ್ಕೊಂಡು ಚಾಷ್ಟೆ ಮಾಡ್ತಿದ್ದಾನೆ, ವೀಡಿಯೋ ಮಾಡ್ತಿದ್ದೀನಲ್ವ. ಸೊ ಅಲ್ಲಿ ಬಂದು ಇನ್ನು ನಮ್ಮ ಹಸ್ಬೆಂಡ್ರಿಗೆ ಫೋನ್ ಬರ್ತಿದ್ವು, ಜಲ್ದಿ ಯಾರೋ ಫ್ರೆಂಡ್ಸ್ ಕಾಯ್ತಿದ್ದಾರಂತೆ, ಹಂಗೆ ನಾವು ಬರ್ತೀವಿ ದುರ್ಗಕ್ಕೆ ಬರ್ರಿ ಜಲ್ದಿ ಅಂತ ಸುಮ್ಮನೆ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿದ್ರು. ಇನ್ನು ನಮ್ಮ ಅಜ್ಜಿನೂ ಕೊತ್ತಂಬರಿ ಕಾಳು ಮಾಡೋವಾದ್ವಲ್ವ, ಅವು ಕುಟ್ಟವಳಿಯಾಗೆ ಅರ್ಶಿನದ ಕೊಂಬು ಗಟ್ಟಿದ್ವು, ಕುಟ್ಟಕ್ಕಾಗಲಿಲ್ಲ ನೋಡಿ, ಅಲ್ಲೇ ಇಟ್ಟಿದ್ದೀನಿ ಕುಟ್ಟವಳ್ಳಿ. ಸೊ ಹಾಗಾಗಿ ನಾನೇ ರುಬ್ಕೊ ಬರ್ತೀನಿ ಬಿಡು ಗುಂಡಿಗೆ ಹಾಕಿ ಅಂತಂದ್ಲು ಅಜ್ಜಿ. ಇನ್ನು ಗುಂಡಿಗೆ ಹಾಕಿ ರುಬ್ಬಕ್ಕೆ ಹೋದ್ಲು. ಇನ್ನು ರುಬ್ಕೊಂಡು ಬಂದ್ಲು ಅಜ್ಜಿ ನೋಡಿ. ರುಬ್ಕೊ ಬಂದಮೇಲೆ ಇನ್ನು ಕೊತ್ತಂಬರಿ ಒಳಗಡೆ ಮಸಾಲೆ ಎಲ್ಲ ಒಂದೇ ಸತಿ ಅರ್ಶಿನದ ಪುಡಿ ಮತ್ತು ಮಸಾಲೆ ಅಂದರೆ ಚಕ್ಕೆ ಲವಂಗ ಅವೆಲ್ಲ ಇದ್ವಲ್ಲ, ಸೊ ಅವನು ಒಂದೇ ಸತಿ ಕೊತ್ತಂಬರಿ ಕಾಳು ಒಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೀನಿ ಇಲ್ಲ ಡೈರೆಕ್ಟಾಗಿ. ಅಂದರೆ ಸಾರಿಗೆ ನಾವು ಎಕ್ಸ್ಟ್ರಾ ಹಾಕ್ಕೊಳ್ಳೋದೇನು ಅವಶ್ಯಕತೆ ಇರಲ್ಲ, ಹೀಗೆ ಮಾಡಿಸ್ಬಿಟ್ರೆ ಬೆಸ್ಟು. ನಮ್ಗೆ ಸಾಂಬಾರನ್ನು ಚೆನ್ನಾಗಾಗುತ್ತೆ. ಏನು ಚಕ್ಕೆ ಮತ್ತು ಜಾಸ್ತಿ ಆಗಿದೆ, ಮೆಣಸು ಜಾಸ್ತಿ ಆಗಿದೆ, ಸಾರು ಒಂಥರ ಲವಂಗ ವಾಸನೆ ಬರುತ್ತೆ ಅಂತ ಏನು ಅನಿಸಲ್ಲ, ಕರೆಕ್ಟಾಗಿ ನಮಗೆ ಮಸಾಲೆ ಆಗುತ್ತೆ ಈ ಥರ ಮಾಡಿದರೆ. ಸೊ ಹಾಗಾಗಿ ನಾವು ಡೈರೆಕ್ಟಾಗಿ ಈ ಥರ ಅರಿಶಿನ ಎಲ್ಲ ಕೊತ್ತಂಬರಿ ಕಾಳು ಒಳಗಡೆನೇ ಹಾಕ್ಬಿಟ್ಟು ಈ ಥರ ಸಾಂಬಾರು ಮಾಡಿಸ್ಕೊಬರ್ತೀವಿ. ಮಟನ್ ಸಾರಿಗೂ ಪ್ರತಿಯೊಂದು ಸಾರಿಗೂ ಹಾಕ್ಬೋದು, ಇದು ಇಂಥ ಸಾರಿಗೆ ಅಂತ ಏನಲ್ಲ, ಅಂದರೆ ನಾವು ಹುರ್ದಿರಲ್ಲಲ್ವ. ಸೊ ನೀರು ಸಾರಿಗೆ ಅಂದರೆ ಬೇಳೆ ಸಾರು ಅಂತೀವಲ್ವ, ಬೇಳೆ ಸಾರಿಗೆ ಮತ್ತು ಪಪ್ಪು ಅಂತೀವಲ್ವ, ಆ ಪಪ್ಪಿಗೆ ಮಾತ್ರ ಬೇರೆ, ಅಂದರೆ ಅಂಗಡಿಯಲ್ಲಿ ಮಾರುತಿ ಸಾಂಬಾರು ಅಂತ ಬರುತ್ತಲ್ವ, ಆ ಅಂಗಡಿ ಸಾಂಬಾರು ಮಾತ್ರ ಹಾಕ್ತೀವಿ. ಇನ್ನು ಇರೋ ಸಾರಿಗೆಲ್ಲ ಇದೇ ಸಾಂಬಾರನ್ನು ನಾವು ಯೂಸ್ ಮಾಡೋದು. ತುಂಬ ಚೆನ್ನಾಗಿರುತ್ತೆ ಸಾಂಬಾರು, ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಇನ್ನು ನಮ್ಮ ಹಸ್ಬೆಂಡು ಸುಮ್ಮನೆ ಫ್ರೆಂಡ್ಸ್ ಫೋನ್ ಮಾಡ್ತಿದ್ರಲ್ವ, ಸೊ ಅವರು ಜಲ್ದಿ ಜಲ್ದಿ ಹೊರಟರು. ಏನೇನೋ ದುರ್ಗಕ್ಕೆ ಎಲ್ಲ ಪ್ಯಾಕ್ ಮಾಡಿಕೊಟ್ವಿ ಬ್ಯಾಗ್ ಒಳಗಡೆ, ಇನ್ನು ತಗೊಂಡು ಹೋದ್ರು ಅವರೂ. ತಗೊಂಡು ಹೋದ್ಮೇಲೆ ಇವ್ರು ನನ್ನ ಮಗಳು ಇವತ್ತು ಸ್ಕೂಲಿಗೆ ಹೋಗಿರ್ಲಿಲ್ಲಲ್ವ, ಸೊ ಹಾಗಾಗಿ ಏನೋ ಮ್ಯಾಜಿಕ್ ಪೆನ್ನು ಅಂತ ಏನೋ ಬಂದಿದ್ರಂತೆ ಒಂದು ದಿನದ ಮುಂಚೆ, ಅಂದರೆ ಮೊನ್ನೆನೇ ಬಂದಿದ್ರಂತೆ. ಅವಳು ತಿರುಗಿ ದಿವಸ ದುಡ್ಡು ಕೊಡು ನಾನು ತಗೊತೀನಿ ಅಂತ ಹೇಳಿದ್ಲು, ವಾಮಿಟ್ ಆಗಿಬಿಡ್ತಲ್ವ, ಸೊ ಹಾಗಾಗಿ ಸ್ಕೂಲಿಗೆ ಹೋಗಿರಲಿಲ್ಲ. ಅದಕ್ಕೆ ಫ್ರೆಂಡ್ಸಿಗೆ 40 ರೂಪಾಯಿ ಆದರೆ ನಮ್ಮ ಮನೆ ಪಕ್ಕದಲ್ಲೇ ಇರೋದು ಕಾರ್ತವೀರ ಅಂತ ಅವನಿಗೆ ದುಡ್ಡು ಕೊಟ್ಟಿದ್ಲು, 40 ರುಪೀಸು. ಅವೆರಡು 20 20 ಅಂತೆ. ಏನೋ ತ್ರಿಶೂಲ ಪೆನ್ನು ಮತ್ತು ಮ್ಯಾಜಿಕ್ ಪೆನ್ ಅಂತಪ್ಪ ಇದು. ಸೊ ಅದು ಕೈಯಲ್ಲಿ ಬರೆದ್ರೆ ಮತ್ತು ಲೈಟಲ್ಲಿ ಬಿಟ್ಟು ಬರೆದು ಲೈಟಲ್ಲಿ ಬಿಟ್ಟರೆ, ಲೈಟ್ ಬಿಟ್ಟರೆ ಕಾಣಿಸುತ್ತೆ ಅಕ್ಷರ, ಆ ಥರ ಮ್ಯಾಜಿಕ್ ಪೆನ್ ಅಂತದು. ಮತ್ತು ಅದು ಪೆನ್ನೆ ತ್ರಿಶೂಲ ಪೆನ್ನು, ಎರಡು ಪೆನ್ನೆ ತಗೊಬಿಟ್ಟಿದ್ದಾಳೆ. ಏನೋ ನನ್ನ ಮಗಂದು ಅವ್ನು ನೋಡ್ದಾಗಿಂದ ಅಪ್ಪಾಜಿ ನನಗೆ ಬೇಕು, ಅಪ್ಪಾಜಿ ನನಗೆ ಬೇಕು, ಅವಳೆಲ್ಲನ ಬಚ್ಚಿಗೆ ಬರಲಿ ಒಳಗೆ ಬಂದು ಅಪ್ಪಾಜಿ ನನಗೆ ಕೊಡಿಸು, ಅಪ್ಪಾಜಿ ನನಗೆ ಕೊಡಿಸು ಅಂತ ಕೇಳ್ತಿದ್ದಾನೆ. ಅದನ್ನು ಪರ್ಸನ್ನು ತಗೊಂಡು ಓಡಿ ಬರ್ತಿದ್ದಾನೆ, ಕೊಡ್ತಾರೇನೋ ನಮ್ಮಪ್ಪ ನಮ್ಮಮ್ಮ ನನಗೆ ಅಂತ. ಇನ್ನು ನಾವು ಕೊಡಲಿಲ್ಲ, ಮತ್ತು ಸುಮ್ಮನೆ ಅವನು ಹಾಳು ಮಾಡಿಬಿಡ್ತಾನೆ, ವೇಸ್ಟ್ ಮಾಡಿಬಿಡ್ತಾನೆ. ಸೊ ಹಾಗಾಗಿ ನಾವು ಕೊಡಲಿಲ್ಲ. ಇಲ್ಲಿ ಬಂದು ನಾನು ಸಿಂಪಲಾಗಿ ಈ ಥರ ಫೋಟೋಸು ಮನೇಲಿ ಇರ್ತಾವಲ್ವ, ಪ್ರತಿಯೊಬ್ಬರ ಮನೇಲಿ ಈ ಥರ ಟೂರು ಎಲ್ಲನ ಹೋದಾಗ ನಾವು ಈ ಥರ ಫೋಟೋ ತೆಗೆಸ್ಕೊಂಡಿರ್ತೀವಿ, ತಗೊಬಂದು ಹಾಗೆ ಇಟ್ಬಿಟ್ಟಿರ್ತೀವಿ. ಅಂದರೆ ಬೀರೋದಲ್ಲಿ ಫ್ರೇಮ್ ಇರಲ್ಲ, ಸುಮ್ಮನೆ ಬೀರೋದಲ್ಲಿ ಮತ್ತು TV ಮೇಲೆ, ವಾಲ್ಡ್ರಪ್ಪಲ್ಲಿ ಎಲ್ಲಂದ್ರಲ್ಲೇ ಸುಮ್ಮನೆ ಇಟ್ಬಿಟ್ಟಿರ್ತೀವಿ. ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಫೋಟೋ, ಮತ್ತು ಜಲ್ದಿ ಹಾಳಾಗ್ಬಿಡುತ್ತೆ. ನಮಗೆ ಮೆಮೊರಿಗಂತ ತೆಗೆಸ್ಕೊಂಡು ಬಂದಿರ್ತೀವಲ್ವ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇವತ್ತೊಂದು ಟಿಪ್ಸ್ ಹೇಳ್ತಿದ್ದೀನಿ ನೋಡಿ. ಈ ಥರ ಕ್ಯಾಪ್ ತಗೊಬಿಟ್ಟು ಪೆನ್ನಿನ ಆಗಲೇ ಪೆನ್ ಖಾಲಿಯಾಗಿರುತ್ತಲ್ವ, ಆ ಥರ ಕ್ಯಾಪ್ ತಗೊಬಿಟ್ಟು ಈ ಥರ ಡಬಲ್ ಗಮ್ ಟೇಪ್ ಹಾಕಿ ಕ್ಯಾಪಿಗೆ ಬ್ಯಾಕ್ ಸೈಡು ಈ ಥರ ಗೋಡೆಗೆ ಹಚ್ಕೊಂಡು ಈ ಥರ ಫೋಟೋನ ಅದರೊಳಗಡೆ ಹಾಕ್ಕೊಬಿಟ್ರೆ ನೋಡಿ, ಫ್ರೇಮ್ ಥರ ಕ್ಲೀನಾಗಿ ಸೆಟ್ ಆಗಿಬಿಡುತ್ತೆ.
ನೋಡಿ.
ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ವ್ಲಾಗ್ಸ್ ಬರ್ತಾನೆ ಇರುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.